ಅನೇಕ ವರ್ಷಗಳಿಂದ ಪ್ರೀತಿ ಪ್ರೇಮ ಅನ್ನುವ ಗುಂಗಿನಲ್ಲಿ ಬಿದ್ದು ಈಗ ಮಧ್ಯದಲ್ಲಿ ಸಡನ್ನಾಗಿ ಹುಡುಗ ಅಥವಾ ಹುಡುಗಿ ನಿಮ್ಮನ್ನು ಬಿಟ್ಟು ಹೊರಟು ಹೋಗ್ತಿದ್ರೆ, ಅಥವಾ ನಿಮ್ಮ ಮನೆಗಳಲ್ಲಿ ನಿಮ್ಮ ಪ್ರೇಮ ವಿವಾಹಕ್ಕೆ ವಿರೋಧವನ್ನು ವ್ಯಕ್ತಪಡಿಸುತ್ತಿದ್ದರೆ, ಸಾಕಷ್ಟು ಅಡೆತಡೆಗಳು ಆಗುತ್ತಿದ್ದರೆ, ಅಥವಾ ನೀವು ಇಷ್ಟಪಟ್ಟವರು ನಿಮ್ಮಿಂದ ತುಂಬ ದೂರ ಹೋಗುತ್ತಿದ್ದರೆ ಈ ಸರಳ ತಂತ್ರ ನಿಮಗಾಗಿ. ಇದನ್ನು ಹೇಗೆ ಯಾವ ವಿಧಾನದಲ್ಲಿ ಮಾಡಬೇಕು ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ದೈವ ಅನುಗ್ರಹ ಒಂದು ಇದ್ದರೆ ಈ ಜಗತ್ತಿನಲ್ಲಿ ಯಾವುದನ್ನು ಯಾರನ್ನು ಏನನ್ನು ಬೇಕಾದರೂ ಗೆಲ್ಲಬಹುದು. ಅಂತಹ ದೈವ ಅನುಗ್ರಹವನ್ನು ಮೊದಲು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಇನ್ನು ಸಣ್ಣ ಪುಟ್ಟ ವಿಚಾರ, ಈ ಪ್ರೀತಿ ಪ್ರೇಮ ಮತ್ತು ಸ್ತ್ರೀ ಪುರುಷ ವಶೀಕರಣ ಇವೆಲ್ಲವೂ ತುಂಬ ಪುಟ್ಟದಾದಂತಹ ಒಂದು ಸಮಸ್ಯೆಯೇ ಆಗಿರುತ್ತೆ. ಈ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಇಷ್ಟಪಡುವ ವ್ಯಕ್ತಿಗಳು ನಿಮ್ಮ ಮಾತುಗಳನ್ನು ಕೇಳಬೇಕು ಅನ್ನುವ ಹಾಗೆ ನೀವು ಮಾಡಿಕೊಳ್ಳಲು ಈ ಸರಳ ವಿಧಾನವನ್ನು ಪಾಲಿಸಿ. ಮೊದಲನೇದಾಗಿ ನೀವು ಮಾಡಬೇಕಾಗಿರುವುದು, ಒಂದು ಬಿಳಿಯ ಕಾಗದದ ಮೇಲೆ 9 ಮನೆಗಳನ್ನು ಗಟ್ಟೆ ಮನೆ ಆಕಾರದಲ್ಲಿ ರಚನೆ ಮಾಡಿಕೊಂಡು ಎಲ್ಲ ಮನೆಗಳ ಒಳಗೂ 8, 6, 3, 4, 10, 11, 12, 13 ಈ ಸಂಖ್ಯೆಗಳನ್ನು ಬರೆಯಬೇಕು. ಮಧ್ಯಭಾಗದಲ್ಲಿ ಒಂದು ಅರಿಶಿಣದ ಕೊಂಬನ್ನು ಇಡಬೇಕು. ಅರಿಶಿಣದ ಕೊಂಬು ಇಡುವ ಮೊದಲು ಆ ಕಾಗದದ ಹಿಂಭಾಗದಲ್ಲಿ ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತೀರೋ ಆ ವ್ಯಕ್ತಿಯ ಹೆಸರನ್ನು ಬರೆದು ಅದರಲ್ಲಿ ನೀವು ಇನ್ನೊಂದು ಒಂದು ಅಭಿಮಂತ್ರವನ್ನು ಬರೆದುಕೊಳ್ಳಬೇಕು. ಓಂ ಶ್ರೀಂ ಕ್ಲೀಂ ಸಮೋಹನ ವಶ್ಯಂ ಆಕರ್ಷಣ ವಶ್ಯಂ ಸ್ವಾಹ ಅಂತ ಬರೆದು ಆ ವ್ಯಕ್ತಿಯ ಒಂದು ಪುಟ್ಟ ಭಾವಚಿತ್ರ ಅಥವಾ ಫೋನ್ನಲ್ಲಿ ಆ ಭಾವಚಿತ್ರ ಇದ್ದರೂ ಕೂಡ ಅದನ್ನು ಪ್ರಿಂಟೌಟ್ ತೆಗೆಸಿ ಅದರ ಹಿಂಭಾಗಕ್ಕೆ ಅಂಟಿಸಬೇಕು. ಮುಂಭಾಗದಲ್ಲಿ ಅರಿಶಿಣದ ಕೊಂಬನ್ನು ಮಧ್ಯಭಾಗದಲ್ಲಿಟ್ಟು ಗಟ್ಟಿಯಾಗಿ ಫೋಲ್ಡ್ ಮಾಡಬೇಕು. ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದರ ಮಧ್ಯಭಾಗದಲ್ಲಿ 8 ಲವಂಗವನ್ನು ಎಲ್ಲವನ್ನು ಸೇರಿಸಿ ಇಟ್ಟು ಬೇವಿನ ಮರದ ಕೆಳಗೆ ಒಂದು ಹಳ್ಳವನ್ನು ತೆಗೆದು ಹೂತು ಹಾಕಬೇಕು. ನೆನಪಿಡಿ, ಈ ಬೇವಿನ ಮರ ಅವರ ಮನೆ ಹತ್ತಿರ ಇದ್ದರೆ ಒಳ್ಳೆಯದು. ಒಂದು ವೇಳೆ ಬೇವಿನ ಮರ ಅವರ ಮನೆ ಹತ್ತಿರ ಇಲ್ಲವೇ ಇಲ್ಲ ಅನ್ನೋ ಪಕ್ಷದಲ್ಲಿ ಇದನ್ನು ನೀವು ಅವರು ಓಡಾಡುವ ರಸ್ತೆಯಲ್ಲಿ ಅಥವಾ ರಸ್ತೆಯ ಪಕ್ಕದಲ್ಲಿ ಹೂತು ಹಾಕಿ ಬಂದು ಬಿಡಿ. ಒಂದು ವೇಳೆ ಅವರ ಕಾಲಿನ ಹೆಜ್ಜೆ ಅದರ ಮೇಲೆ ಬಿತ್ತು ಅಂದರೆ ಮುಗೀತು, ನಿಮ್ಮ ಕೈವಶ ಆದಂತೆಯೇ. ಇದನ್ನು ಮಾಡಲು ಗೊತ್ತಾಗ್ತಾ ಇಲ್ಲ, ಮಾಡೋಕ್ಕಾಗೋಲ್ಲ ನಮ್ಮ ಕೈಲಿ ಗುರುಗಳೇ ಅಂದರೆ ಬೆಳಗ್ಗೆ ಇವತ್ತೇ ಒಂದು ಫೋನ್ ಮಾಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಹೇಳ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.